ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿ ಇವತ್ತು ದಿಢೀರಾದಂಥ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದನ್ನು ನೋಡೋಣ. ಇದನ್ನ ಮುದುಕರಿಂದ ಹಿಡಿದು ಸಣ್ಣವ್ರ ತನಕನೂ ಇದನ್ನ ಭಾಳ ಇಷ್ಟಪಟ್ಟನ ತಿಂತಾರೆ ನೋಡ್ರಿ. ಫ್ರಿಜ್ನಾಗ ಇಟ್ಕೊಂಡು ತಿಂದ್ರಂಕ್ರಿ ಇದು ಒಂದು ವರ್ಷ ತನಕನೂ ಕೆಡೋದಿಲ್ಲ. ಸ್ವಲ್ಪ ನೀರಿನ ಅಂಶ ಇದ್ರಾಗ ಹೋಗ್ಬಾರ್ದು ರೀ. ಆ ರೀತಿ ಇದನ್ನು ಸ್ವಲ್ಪ ಕಾಯ್ಕೋಬೇಕಾಕೈತಿ. ಮತ್ತು ಹೊರಗಡೆ ಇಟ್ರೂ ಇದು ಒಂದು ತಿಂಗಳು ಇಟ್ರೂ ಕೆಡೋದಿಲ್ಲ ನೋಡ್ರಿ. ಇದ್ರಾಗ ಕೂಡ ಸ್ವಲ್ಪ ನೀರಿನ ಅಂಶನೂ ಇರಕ್ಕೆ ಹೋಗ್ಬಾರ್ದು. ಅಷ್ಟು ಡ್ರೈ ಆಗಿ ಇದನ್ನು ಬಳಸೋದ್ರಿಂದ ಇದನ್ನ ಭಾಳ ದಿನವರೆಗೆ ಬಳಸ್ಬೋದು ನೋಡ್ರಿ ಇದನ್ನ. ಆದ್ರೆ ನೀರಿನ ಅಂಶ ಇರಕ್ಕೆ ಹೋಗ್ಬಾರ್ದು ರೀ. ಸ್ವಲ್ಪ ಡ್ರೈ ಆಗಿ ಇದನ್ನ ಬಳಸ್ಬೇಕಾಕೈತಿ. ಇವಾಗ ನೋಡ್ರಿ 4 Mavinakayi ತೊಗೊಂಡೀನಿ, ನೀಟಾಗಿ ತೊಳ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡೀನಿ. ಈಗ ಇದನ್ನ ಮ್ಯಾಗಿನ ಹಸಿರು ಭಾಗ ಇರ್ತಲ್ಲ ರೀ, ಅದನ್ನು ತಕೊಂಬಿಡೋಣ ನೀಟಾಗಿ. ಇದನ್ನ ಈ ರೀತಿ ಚಾಕುದಿಂದ ನೀಟಾಗಿ ಹಸಿರು ಭಾಗ ಅಷ್ಟೇ ತಕೊಂಬಿಡೋಣ. ಒಳಗಿಂದ ಏನು ಬಿಳಿ ಭಾಗ ಇರುತ್ತಲ್ಲ ಅದನ್ನು ತೊಗೊಂಡು ನಾವು ದಿಢೀರಾದಂಥ ಮಾವಿನಕಾಯಿ ಉಪ್ಪಿನಕಾಯಿನ ಮಾಡೋಣ್ರಿ. ಇದೇನು ಸಿಪ್ಪಿ ಕೂಡ ಏನು ವೇಸ್ಟ್ ಆಗೋದಿಲ್ಲ ರೀ. ಇದನ್ನು ಕೂಡ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ಬೋದು. ಆದ್ದರಿಂದ ಒಂದು 2ರಿಂದ 3 ದಿನ ಅಷ್ಟೇ ಇದು ಬರ್ತೈತೆ ನೋಡ್ರಿ ಇದು. ಆದ್ರೆ ಇದನ್ನು ಕೂಡ ಬರ್ಬೋದು, 8 ದಿನ ಇಟ್ರೂ ಇದು ಕೆಡೋದಿಲ್ಲ. ಆದ್ರೆ ನೀರಿನ ಅಂಶ ಇದ್ರಾಗ ಕೂಡ ಸೇರ್ಕೋಕೆ ಹೋಗ್ಬಾರ್ದು ನೋಡ್ರಿ. ಆ ರೀತಿ ಬಳಸೋದ್ರಿಂದ ಇದನ್ನು 8 ದಿನ ಕೂಡ ನಾವು ಇಟ್ಕೊಂಡು ತಿನ್ಬೋದು ನೋಡ್ರಿ. ಸಿಪ್ಪಿಯಿಂದ ಉಪ್ಪಿನಕಾಯಿನ ಕೂಡ ಮಾಡ್ಕೊಂಡು ತಿನ್ಬೋದು. ಇವಾಗ ನೋಡ್ರಿ ಎಲ್ಲ ಮೇಲಿನ ಸಿಪ್ಪಿನ ತಗೊಂಡಿದ್ದು ಆಯ್ತು. ಇವಾಗ ಈಗ ಇದನ್ನ ಸಣ್ಣ ಸಣ್ಣ ಹೋಳಾಗಿ ಕಟ್ ಮಾಡ್ಕೊಳ್ಳೋಣ. ಒಳಗಿಂದ ಏನು ಕೊಪ್ಪ ಇರ್ತೈತಲ್ಲ ಅದನ್ನು ತಕೊಂಬಿಡೋಣ. ತಕ್ಕೊಂಡು ನೀಟಾಗನ ಇದನ್ನ ಮೀಡಿಯಮ್ ಸೈಜಿನಾಗ ನಾವು ಕಟ್ ಮಾಡ್ಕೊಂಬಿಡೋಣ ರೀ. ಈಗ ನೋಡ್ರಿ, ಈಗ ಕಟ್ ಮಾಡಾಕೊಂತೇನಲ್ಲ, ಇದೇ ಸೈಜಿನಾಗ ಕಟ್ ಮಾಡ್ಕೊಬೇಕಾಕೈತೆ ನಾವು. ಈಗ ಇದೇ ರೀತಿ 4 Mavinakayiನ ನಾವು ಕಟ್ ಮಾಡಿಕೊಂಡು ಇದೇ ಸೈಜ್ನಾಗ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಬಿಡೋಣ್ರಿ. ಈಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂತ ಹೋಗ್ಬಿಡೋಣ್ರಿ. ಇವಾಗ ಈಗ ಕಟ್ ಮಾಡ್ಕೊಂಡಿದ್ದು ಆಯ್ತು. ಇವಾಗ ಈಗ ನೋಡಿರಿ ಒಂದು ದಪ್ಪ ತಳದ ಒಂದು ಬಾಳ್ಗೆ ಇಟ್ಕೊಂಡ್ಬಿಟ್ಟೇನೆ. ಇಟ್ಟು ಈಗ ನಾನು ಎಣ್ಣೆ ಹಾಕ್ಕೊಂತೇನೆ ನೋಡ್ರಿ. ಇಲ್ಲಿ ನಾನು ಶೇಂಗಾ ಎಣ್ಣೆ ಬಳಸ್ಕೊಂಡು ನೋಡ್ರಿ. ಈಗ ಎಣ್ಣೆ ಹಾಕಿ ನಾನು ಸ್ವಲ್ಪ ಎಣ್ಣಿನ ಪ್ರಮಾಣ ಸ್ವಲ್ಪ ಹೆಚ್ಚಿಗೆನೇ ಬೇಕಾಗ್ತೈತೆ ನೋಡ್ರಿ. ಈಗ ನಾನು ಎಣ್ಣೆ ಸ್ವಲ್ಪ ಕಾದ ನಂತರ 1 ಚಮಚ ಜೀರಿಗೆ ಹಾಕ್ಕೊಂತೇನೆ ನೋಡ್ರಿ. ಜೀರಿಗೆ ಸ್ವಲ್ಪ ಚಟಪಟ ಆದಮೇಲೆ 1 ಚಮಚ ಸಾಸಿವೆ ಹಾಕ್ಕೊತೇನೆ. ಒಂದು ಅರ್ಧ ಚಮಚ ಮೆಂತ್ಯ ಕಾಳನ್ನು ಹಾಕ್ಕೊತೇನೆ ನೋಡ್ರಿ. ನೀವು ಮೆಣಸು ಕಾಳನ್ನು ಕೂಡ ಹಾಕ್ಕೋಬೋದು ನೋಡ್ರಿ. ಇವಾಗ ನೋಡು ಬೆಡೆ ಸೊಪ್ಪು ಹಾಕ್ಕೊತೇನೆ ರೀ. 1 ಚಮಚ ಆಗುವಷ್ಟು ನಾನು ಸೋಂಪು ಹಾಕ್ಕೊತೇನೆ. ಈಗ ಸೋಂಪು ಹಾಕಿದ ಮ್ಯಾಗ ನೀಟಾಗಿ ಇದನ್ನ ಸ್ವಲ್ಪ ಎಣ್ಣೆಯೊಳಗೆ ಸ್ವಲ್ಪ ಫ್ರೈ ಆಗ್ಬೇಕು ರೀ ಇವು. ಸ್ವಲ್ಪ ಆದಷ್ಟು ಸಣ್ಣ ಉರಿಯಾಗ ಇದನ್ನು ಮಾಡ್ಕೋಬೇಕಾಕೈತೆ. ಇವಾಗ ನೋಡ್ರಿ ಬೆಳ್ಳುಳ್ಳಿ ಹಾಕ್ಕೊತೇನೆ ನಾನು ಇಲ್ಲಿಗ. ಬೆಳ್ಳುಳ್ಳಿ ಕೂಡ ಹಾಕಿದ್ರಿಂದ ಟೇಸ್ಟಿ ಹೆಚ್ಚಿಗೆ ಏನು ಆಕೈತ್ರಿ ಅದು. ಈಗ ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊಂಡ ನಂತರ ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ Mavinakayiನ ಅದನ್ನು ಹಾಕ್ಕೊಂಬಿಡೋಣ್ರಿ. ಅದನ್ನು ಹಾಕ್ಕೊಂಡು ಇದನ್ನ 1 ನಿಮಿಷ ಅಷ್ಟೇ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕಾಕತ್ತೆ ನೋಡ್ರಿ. ಭಾಳ ದಿಢೀರಂದ್ರೆ ಭಾಳ ದಿಢೀರಿನ ಆಕೈತ್ರಿ ಇದು. ಈಗ ನೋಡ್ರಿ 1 ನಿಮಿಷ ಇದೇ ರೀತಿನ ಸ್ವಲ್ಪ ಎಣ್ಣೆ ಒಳಗೆ ಸಣ್ಣ ಉರಿಯಾಗ ಇದನ್ನ ಫ್ರೈ ಮಾಡ್ಕೊಂಬಿಡೋಣ್ರಿ. ಸ್ವಲ್ಪ ನೋಡ್ರಿ ಕಲರು ಕೂಡ ಸ್ವಲ್ಪ ಚೇಂಜ್ ಆತಿದೆ. ಈಗ ಇದನ್ನ ಮುಚ್ಚಳ ಮುಚ್ಚಿ ಸ್ವಲ್ಪ ಉಗಾದಾಗ ಸ್ವಲ್ಪ ಬೇಯಿಸ್ಕೊಂಬಿಡೋಣ. ಸ್ವಲ್ಪ ಉಗಾದ ಬೇಯಿಸ್ಕೊಂಡ ಲಘುನ ಸಾಫ್ಟ್ ಆಕೈತೆ ನೋಡ್ರಿ ಇದು.
ಈಗ ನೋಡ್ರಿ ಒಂದು ಸಲ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಸ್ವಲ್ಪ ಉಗಾದ ಸ್ವಲ್ಪ ಸಾಫ್ಟ್ ಆಗೈತಿ. ಇವಾಗ ಇದು ಒಂದು 5ರಿಂದ 10 ನಿಮಿಷದೊಳಗೆ ರೆಡಿ ಆಗಿಬಿಡ್ತೈತೆ ನೋಡಿರಿ. ಸ್ವಲ್ಪ ಹೆಚ್ಕೋಕೆ ಅಷ್ಟು ಟೈಮ್ ಹಿಡಿತೈತಿ ಇದು. ಮಾಡ್ಬೇಕಂದ್ರೆ ಒಂದು 10 ನಿಮಿಷದಾಗ ರೆಡಿ ಆಗಿಬಿಡ್ತೈತೆ ನೋಡಿರಿ ಇದು ಉಪ್ಪಿನಕಾಯಿ, ಮಾವಿನಕಾಯಿ ಉಪ್ಪಿನಕಾಯಿ. ಈಗ ಸೀಸನ್ ಇರೋದ್ರಿಂದ ನೀವು ಕೂಡ ಒಮ್ಮೆ ಮಾಡಿಕೊಂಡು ಇದ್ರ ರುಚಿ ನೋಡಿರಿ. ಇವಾಗ ನೋಡಿರಿ ರುಚಿ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂಡು ಸ್ವಲ್ಪ ಇದನ್ನ ಕಲ್ಲುಪ್ಪನ್ನ ಬಳಸ್ಕೋಬೇಕಾಕತ್ರಿ ನಾವು. ಪುಡಿ ಉಪ್ಪಿನಕ್ಕಿಂತ ಕಲ್ಲುಪ್ಪು ಬಳಸ್ಕೊಂಡ್ರೆ ಭಾಳ ದಿನ ಇದು ಬಾಳಿಕೆ ಬರ್ತೈತೆ ನೋಡ್ರಿ ಇದು. ಈಗ ನೋಡಿರಿ ಉಪ್ಪನ್ನು ಹಾಕಿದ ನಂತರ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಈಗ ನೋಡಿರಿ ಭಾಳ ನೀರು ಹಾಕಿಲ್ಲ ನಾನು, ಒಂದು 4 ಚಮಚ ಆಗೋಷ್ಟು ಅಷ್ಟೇ ನೀರು ಹಾಕ್ಕೊಂಡು ನಾನೀಗ ಹಾಕಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಸ್ವಲ್ಪ ಕುದಿಬೇಕಾಕತ್ರಿ ಇದು ಸಾಫ್ಟಾಗಿನ, ಹಿಂಗಾಗಿ ಸ್ವಲ್ಪ ಒಂದು 4 ಚಮಚ ಆಗೋಷ್ಟು ನಾನು ನೀರು ಹಾಕ್ಕೊಂಡು ನೋಡ್ರಿ. ನೀರು ಹಾಕಿದ ನಂತರ ಅರ್ಶಿನ ಪೌಡ್ರ್ ಹಾಕ್ಕೊಂತೇನೆ ನೋಡ್ರಿ. ಒಂದು ಅರ್ಧ ಚಮಚ ಆಗೋಷ್ಟು ಅರ್ಶಿನ ಪೌಡ್ರ್ ಹಾಕ್ಕೊಂಡೆ. ಅರ್ಶಿನ ಪೌಡ್ರ್ ಹಾಕಿದ ನಂತರ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ನೀಟಾಗನ. ಸ್ವಲ್ಪ ಅರ್ಶಿನದ್ದು ಹಸಿ ಸ್ಮೆಲ್ ಹೋಗ್ಬೇಕಲ್ಲ, ಹಿಂಗೆ ಸ್ವಲ್ಪ ಕುದಿಯಾಕ ಬಿಟ್ಬಿಡೋಣ್ರಿ ಇದನ್ನು ಮಿಕ್ಸ್ ಮಾಡ್ಕಿದ ನಂತರ. ಈಗ ನೋಡಿ ಸ್ವಲ್ಪ ಕುದಿಯಾಕೊಂತೈತಿ. ಈಗ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಮತ್ತೆ ಇದನ್ನು ಮುಚ್ಚಳ ಮುಚ್ಚಿ ಮತ್ತೆ ಒಂದು ನಿಮಿಷ ಇದೇ ರೀತಿನ ಇದನ್ನು ಬೇಯಕ್ಕೆ ಬಿಟ್ಬಿಡೋಣ್ರಿ ಉಗಾದಾಗ. ಈಗ ನೋಡಿ ಚಲೋ ತಂಗೆ ಸಾಫ್ಟ್ ಆಗೈತಿ. ಈಗ ಉಗಾದಾಗ ಕೂಡ ನೀಟಾಗನ ಬೆಂದೈತ್ರಿ. ಇವಾಗ ಈಗ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಬೆಲ್ಲ ಹಾಕೋಣರಿ. ಇವಾಗ ನೋಡ್ರಿ ಬೆಲ್ಲ ಹಾಕಿದ ಮ್ಯಾಗ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಸ್ವಲ್ಪ ಬೆಲ್ಲ ಸ್ವಲ್ಪ ಹೆಚ್ಚಿಗೆನ ಹಾಕ್ಬೇಕಾಕತ್ರಿ. ಇದು ಹುಳಿ, ಸ್ವೀಟು, ಖಾರ ಎಲ್ಲ ಮಿಕ್ಸ್ ಇರೋದ್ರಿಂದ ಸೂಪರಾಗಿರುತ್ತೆ ನೋಡ್ರಿ. ಅನ್ನ, ಸಾಂಬಾರು, ಮಜ್ಜಿಗೆ ಸಾರು, ಅನ್ನ ಅದ್ರ ಜೊತೆ ಸೈಡಿಗೆ ಅಂಕರು ಸೂಪರಾಗಿರ್ತೈತಿ ಇದು. ಒಮ್ಮೆರ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಈಗ ನೋಡ್ರಿ ಬೆಲ್ಲ ಹಾಕಿದ ನಂತರ ಒಂದು ಸಲ ಕುದಿಯಾಕಿ ಬಿಟ್ಬಿಡೋಣ ನೀಟಾಗನ. ಇವಾಗ ನೋಡ್ರಿ ಕೆಂಪು ಖಾರದ ಪೌಡ್ರನ್ನ ಒಂದು 2 ಚಮಚ ಆಗೋಷ್ಟು ಹಾಕೊತೇನೆ ನೋಡ್ರಿ. ಈಗ ಕೆಂಪು ಖಾರದ ಪೌಡ್ರ್ ಹಾಕಿದ ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡಿ ಚಲೋ ತನಕ ಕುದ್ದೈತಿ. ಇವಾಗ ಮಾವಿನಕಾಯಿನೂ ಕೂಡ ಚಲೋ ತನಕ ಸಾಫ್ಟ್ ಆಗೈತಿ. ಇವಾಗ ರೆಡಿ ಆದಂಗೆ ಆಯಿತು. ಇವಾಗ ನಾನು ಬ್ಲ್ಯಾಕ್ ಸಾಲ್ಟ್ ಹಾಕ್ಕೊಂತೇನೆ ನೋಡ್ರಿ. ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ ಇದರ ರುಚಿ ಇನ್ನೂ ಹೆಚ್ಚಿಗೆನ ಆಕೈತಿ ಮತ್ತು ಬಾಳ್ಕಿನೂ ಕೂಡ ಭಾಳ ದಿನ ಬರ್ತೈತೆ ನೋಡ್ರಿ. ಇದು ಸ್ವಲ್ಪ ಇದನ್ನ ಹಾಕಬೇಕಾಕೈತೆ ನೋಡ್ರಿ ಬ್ಲ್ಯಾಕ್ ಸಾಲ್ಟು. ಇಲ್ಲಾಂದ್ರೂ ನಡಿತೈತಿ, ಹಾಕಿದ್ರೆ ಇನ್ನೂ ಟೇಸ್ಟ್ ಆಕೈತೆ ನೋಡ್ರಿ ಇದು. ಈಗ ಬ್ಲ್ಯಾಕ್ ಸಾಲ್ಟ್ ಹಾಕಿದಂತ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಇವಾಗ ಲಾಸ್ಟಿಗೆ ನಾನು ಗರಂ ಮಸಾಲ ಹಾಕ್ಕೊಂತೇನೆ ನೋಡ್ರಿ. ಭಾಳ ಟೇಸ್ಟಿ ಅಂದ್ರೆ ಭಾಳ ಟೇಸ್ಟಿ ಆಕೈತೆ ನೋಡ್ರಿ ಇದು ಈ ರೀತಿ ಮಾಡೋದ್ರಿಂದ. ಈಗ ಗರಂ ಮಸಾಲ ಹಾಕಿದ ನಂತರ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಈಗ ರೆಡಿ ಆಯ್ತು ನೋಡ್ರಿ. ಸೂಪರ್ ಆದಂಥ ಸೀಸನ್ದಾಗ ಮಾಡುವಂತಹ ಮಾವಿನಕಾಯಿಯ ದಿಡೀರ್ ಉಪ್ಪಿನಕಾಯಿ ರೆಡಿ ಆಯ್ತು ನೋಡ್ರಿ. ಈ ರೀತಿ ಬಂದೈತಿ. ಇದನ್ನ ಇವಾಗ ಸರ್ವ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡ್ರಿ ನೋಡಾಕನ ಎಷ್ಟು ಸೂಪರ್ ಆಗೈತಿ, ನೋಡಿದ್ರೆ ತಿನ್ಬೇಕು ಅನಿಸ್ತೈತಿ. ಒಮ್ಮೆ ಇದು ನಾ ಯಾವ ರೀತಿ ಮಾಡಿಲ್ಲ ಆ ರೀತಿ ಒಮ್ಮೆ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ತಾ ಈ ಒಂದು ರೆಸಿಪಿನ ನೀವು ಕೂಡ ಒಂದು ಈಗ ಮಾವಿನಕಾಯಿ ಸೀಸನ್ ಐತಲ್ರಿ, ಒಮ್ಮೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದು ರುಚಿ ಆಕೈತಿ ನೋಡ್ರಿ. ಭಾಳ ಟೈಮ್ನೂ ಹಿಡಿದಿಲ್ಲ, ಭಾಳ ಪದಾರ್ಥನೂ ಏನು ಬೇಕಾಗಿಲ್ಲ. ಎಲ್ಲ ಮನ್ಯಾಗ ಇರುವಂಥ ಪದಾರ್ಥಗಳನ್ನ ಹಾಕಿ ಮಾಡೋದ್ರಿಂದ ಇದು ಎಲ್ಲರಿಗೂ ಇದು ಮಾಡೋಕೆ ಅನುಕೂಲ ಆಕೈತೆ ನೋಡ್ರಿ. ಮಾವಿನಕಾಯಿ ಒಂದು ಇದು ಬಿಟ್ರೆ ಸಾಕು. ಈಗ ನೋಡ್ರಿ ಸರ್ವ್ ಕೂಡ ಮಾಡ್ಕೊಳೋದಾಯಿತು. ಈ ರೀತಿ ಸೂಪರ್ ಆದಂಥ ಮಾವಿನಕಾಯಿ ದಿಡೀರ್ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ನಿಮಗೂ ಕೂಡ ಇದು ದಿಡೀರ್ ಮಾವಿನಕಾಯಿ ಉಪ್ಪಿನಕಾಯಿ ಲೈಕ್ ಇದ್ರೆ ಒಂದು ಲೈಕ್ ಮಾಡಿಬಿಡ್ರಿ, ಆದಷ್ಟು ಶೇರ್ ಮಾಡಿರಿ. ಹಾಗೆಯೇ ನಂದೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕ ಧನ್ಯವಾದ, ನಮಸ್ಕಾರ.